ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಅಂದರೆ ಟಿಶ್ಯೂ ಸ್ಯಾರಿ ಇದು, ತುಂಬ ತೆಳು ಇದೆ ಸ್ಯಾರಿ. ಅವರು ಸಿಂಪಲಾಗಿ ಬ್ಲೌಸ್ ಹೊಲ್ದ್ಕೊಡಿ ಅಂತ ಕಸ್ಟಮರ್ ಹೇಳಿದರು. ಬಟ್ ಆದರೆ ನಾನು ನಾನು ಏನಾದರೂ ಒಂದು ಸಿಂಪಲಾಗಿ ವರ್ಕ್ ಹಾಕ್ತೀನಿ, ಏನಾದರೂ ಸಿಂಪಲಾಗಿ ವರ್ಕ್ ಹಾಕ್ತೀನಿ ಅಂತ ಹೇಳಿದೆ. ಆಯಿತು, ನಿಮ್ಮ ಇಷ್ಟ, ಯಾವ ಥರನಾದರೂ ಮಾಡಿ ಅಂತ ಹೇಳಿದ್ರು. ನಾನು ಬ್ಲೌಸ್ ಪೂರ್ತಿ ಗಮನಿಸಿ ನೋಡಿದೆ. ಯಾಕಂದರೆ ಬ್ಲೌಸೆಲ್ಲ ಫುಲ್ಲು ಬುಟ್ಟ ಬುಟ್ಟ ಫ್ಲವರ್ನೇ ಕೊಟ್ಟಿದ್ದರು. ಬುಟ್ಟ ಬುಟ್ಟ ಫ್ಲವರ್ ಕೊಟ್ಟಿದ್ದಾಗ ನಾನು ಯಾಕೆ ಇದಕ್ಕೆ ಫ್ಲವರ್ ಡಿಸೈನೇ it ಇಡಬಾರ್ದು, ಸ್ಟೋನ್ ಚೈನ್ ಬಾಲ್ ಚೈನ್ ಏನು ಬೇಡ, ಯಾಕಂದರೆ ಸ್ಯಾರಿ ಸಿಂಪಲಾಗಿದೆ, ಸ್ಟೋನ್ ಚೈನ್ ಬಾಲ್ ಚೈನ್ ಅವಶ್ಯಕತೆ ಇಲ್ಲ, ಜಸ್ಟ್ ಫ್ಲವರ್ ಮಾತ್ರ ನಾವು ಬುಟ್ಟ ಬುಟ್ಟ ಇಟ್ಟರೆ ಅದು ತುಂಬ ಚೆನ್ನಾಗಿ ಬರುತ್ತೆ ಅಂತ ನನಗನ್ನಿಸ್ತು. ಆಮೇಲೆ ಏನು ಮಾಡಿದೆ ನಾನು, ಫಸ್ಟು ಅದು ಮೆಟಲ್ ಕಲರ್ ಇತ್ತು, ಅದು ಬಾರ್ಡ್ರು ಬಂದು ಮೆಟಲ್ ಕಲರ್ ಇದೆ, ಬಾರ್ಡ್ರು ಮೆಟಲ್ ಕಲರ್ ಇತ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಮೆಟಲ್ ಕಲರ್ನ ಮಾಮೂಲಿ ಅದಕ್ಕೆ ಬಾರ್ಡ್ರ್ ಲೈನೇ ಕೊಟ್ಟೆ, ಮೆಟಲ್ ಕಲರ್ ಬಾರ್ಡ್ರ್ ಲೈನ್ ಕೊಟ್ಟೆ. ಬಾರ್ಡ್ರ್ ಲೈನ್ ಕೊಟ್ಟಾದಮೇಲೆ ನಾನೇನು ಮಾಡಿದೆ ಅಂತಂದರೆ, ಅದು ಪಿಂಕ್ ಕಲರ್ ಇತ್ತು, ಬೇಬಿ ಪಿಂಕ್ ಇದೆ ಅದು ಬ್ಲೌಸು. ಇದಕ್ಕೆ ಇವಾಗ ಸ್ಯಾರಿನೂ ಇದೇ ಥರ ಬಂದಿದೆ ಮತ್ತು ಬ್ಲೌಸು ಇದೇ ಥರ ಬಂದಿದೆ. ಯಾವ ಥರ ನಾನು ಮಾಡೋದು ಇವಾಗ? ಈ ಥರ ಬಂದಾಗ ನಿಮ್ಗೆ embroidery ಮಾಡೋಕ್ಕೆ ಅಂತ ಈ ಥರ ಬಂದಾಗ ನಿಮಗೆ ತುಂಬ ತಲೆನೋವಾಗ್ಬಿಡುತ್ತೆ. ಯಾಕಂದರೆ ಸ್ಯಾರಿನೂ ಅದೇ ಕಲರ್ ಇದ್ದಾಗ ಬ್ಲೌಸೂ ಅದೇ ಕಲರು, ಸ್ಯಾರಿ ಹೇಗಿದೆಯೋ ಬ್ಲೌಸು ಅದೇ ಥರ ಇದ್ದಾಗ ನಾವು ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ ತುಂಬ ತಲೆ ಕೆಡ್ತಾ ಇರುತ್ತೆ. ಆವಾಗ ನಾವು ಯಾವ ರೀತಿಯಾಗಿ ಹಾಕೋದು ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಜವಾಗ್ಲೂ ಇದು ತುಂಬ ಗ್ರ್ಯಾಂಡ್ ಲುಕ್ಕೇ ಬಂತು. ಯಾಕಂದರೆ ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಅದು ಯಾವ ಥರ ಬಂದಿದೆ ಅಂತ. ತುಂಬ ಹೆವಿ ಲುಕ್ಕೇ ಬಂತು. ಯಾಕಂದರೆ ಸಿಂಪಲಾಗಿ ಮಾಡಿದ್ರೂ ಕೂಡ ಅದೊಂದು ಅಟ್ರ್ಯಾಕ್ಷನ್, ನಾವು ಬ್ಲೌಸ್ನ ಕ್ರಿಯೇಟ್ ಮಾಡಿದಾಗ ಅದಕ್ಕೆ ಆದಂಥ ಒಂದು ಅಟ್ರ್ಯಾಕ್ಷನ್ ಲುಕ್ ಬೇಕು. ಆ ಅಟ್ರ್ಯಾಕ್ಷನ್ ಲುಕ್ನ ನಾವು ಇದಕ್ಕೆ ಕೊಟ್ಟು ಇದಕ್ಕೆ ಬಂತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಸ್ಟಮರು ಕೂಡ ಇಷ್ಟಪಟ್ಟರು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವರು ಒಂದೊಂದು ಪಾಯಿಂಟು ಕೂಡ ಹುಡುಕ್ತಾ ಇರ್ತಾರೆ ಈ ಕಸ್ಟಮರು. ತುಂಬಾ ಏನಪ್ಪ, ಒಂದು ಪಾಯಿಂಟು ಕೂಡ ಒಂದು ನೂಲು ಕೂಡ ಕರೆಕ್ಟಾಗಿಲ್ಲ ಅಂತಂದರೆ ಅವ್ರು ಒಪ್ಕೊಳ್ಳಲ್ಲ. ಹೀಗಿದೆ ಹಾಗಿದೆ ಅಂತ ಹೇಳ್ತಾ ಇರ್ತಾರೆ. ನನಗಂತೂ ಭಯ ಆಗ್ಬಿಟ್ಟಿತ್ತು, ಏನು ಮಾಡೋದು ಏನು ಮಾಡೋದು ಇದು, ನಾನು ಈ ಥರ ಮಾಡ್ತಾಯಿದ್ದೀನಿ, ಅವ್ರಿಗೆ ನಿಜವಾಗ್ಲೂ ಒಪ್ಪಿಗೆ ಆಗುತ್ತಾ ಏನೋ ಗೊತ್ತಿಲ್ವಲ್ಲ, ಏನು ಮಾಡೋದು ಅಂತ ಅನಿಸ್ತಾಯಿತ್ತು ನನಗೆ. ಆಮೇಲೆ ಅವರು ಇಷ್ಟಪಟ್ರಪ್ಪ, ನನಗೇನೆ ಒಂದು ಕ್ಲಾ ಒಂದು ಕಾನ್ಫಿಡೆನ್ಸ್ ಅಂತ ಬಂತು. ಯಾಕಂದರೆ ವರ್ಕ್ ಹಾಕಿದ್ಮೇಲೆ ಆ ಬ್ಲೌಸ್ನ ನೋಡ್ದಕ್ಕೆ ನಾವು ಒಂದು ಕಾನ್ಫಿಡೆನ್ಸ್ನ ಹೇಳ್ಬಿಡ್ಬೋದು. ಯಾಕಂದರೆ ಫಿನಿಶಿಂಗ್ ಇದೆಯೋ ಇಲ್ವೋ ಅಂತ ಒಂದು ಕಾನ್ಫಿಡೆನ್ಸ್ ಅನ್ನೋದನ್ನ ಹೇಳ್ಬಿಡ್ಬೋದು. ಅದು ಕಾನ್ಫಿಡೆನ್ಸು ನನಗೆ ಬಂತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಅದು ಬೇಬಿ ಪಿಂಕ್ ಇತ್ತು, ಒಂದು ಸ್ವಲ್ಪ ಶೈನಿಂಗ್ ಆಗಿರೋದು. ಈಗ ನಾನು ಬೇಬಿ ಪಿಂಕೇ ತೊಗೊಂಡು ಥ್ರೆಡ್ನ ನಾನು ವರ್ಕ್ ಹಾಕಿದರೆ ಅದು ಅಷ್ಟು ಹೈಲೈಟಾಗಿ ಕಾಣಿಸ್ತಾ ಇರಲಿಲ್ಲ. ಸ್ವಲ್ಪ ಶೈನಿಂಗು, ಸ್ವಲ್ಪ ಅಂದರೆ ಸ್ವಲ್ಪ ಹೈಲೈಟಾಗಿ ಶೈನಿಂಗ್ ಲುಕ್ ಬರುವಂತಹ ಸಿಲ್ಕ್ ಥ್ರೆಡ್ನ ನಾನು ತೊಗೊಂಡಿದ್ದೀನಿ. ಅದರಿಂದ ಸ್ವಲ್ಪ ಏನಾಗ್ತಾಯಿದೆ, ಅದಕ್ಕೊಂದು ಶೈನಿಂಗ್ ಲುಕ್ ಅಂತ ಬರ್ತಾಯಿದೆ. ಆಮೇಲೆ ಅದರಲ್ಲಿ ಮಧ್ಯ ಮಧ್ಯೆ ಮೆಟಲ್ ಕಲರಲ್ಲಿ ಫ್ಲವರ್ ಬೇರೆ ಫಿಲ್ ಮಾಡಿದ್ದಾರೆ, ಅದು ರೇಷ್ಮೆ ನೂಲು ಥರ ಇದೆ. ಅದರಿಂದ ಅದು ಸ್ವಲ್ಪ ಎಷ್ಟೇ ವರ್ಕ್ ಕೊಟ್ಟರು ಈ ಬ್ಲೌ ಈ ಬ್ಲೌಸ್ಗೆ ಅದು ಹೈಲೈಟ್ ಅನ್ನೋದು ಕಾಣಲ್ಲ. ಇದು ನಮಗೆ ಎಕ್ಸ್ಪೀರಿಯೆನ್ಸಲ್ಲಿ ನಮಗಾಗಿರೋ ಎಕ್ಸ್ಪೀರಿಯೆನ್ಸ್ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿ ಬಂತು, ನಂಗೆ ತುಂಬಾ ಖುಷಿ ಆಯಿತು. ನೋಡಿ, ಈ ಥರ ನೀವು ಟ್ರೈ ಮಾಡಿ. ಈ ಥರ ರನ್ನಿಂಗ್ ಬಂದಾಗ ನೀವು ಏನು ಮಾಡ್ತೀರಾ ಒಬ್ಬೊಬ್ಬರು ಅಂತಂದರೆ, ಆ ಸ್ಯಾರಿಲಿ ಏನು ಬಂದಿದೆ ಅನ್ನೋದನ್ನ ಗಮನಿಸಲ್ಲ. ಯಾಕಂದರೆ ಆ ಸ್ಯಾರಿಲಿ ಏನು ಬಂದಿದೆ ಅಂತ ಫಸ್ಟು ನಾವು ಗಮನಿಸಬೇಕು. ಯಾಕೆ ಗೊತ್ತಾ, ಆ ಸ್ಯಾರಿಗೂ ನಾವು ಮಾಡಿರೋ ಡಿಸೈನ್ಗೂ ಮ್ಯಾಚ್ ಆಗಬೇಕು. ಆವಾಗ ಅದಕ್ಕೊಂದು ಫಿನಿಶಿಂಗ್ ಲುಕ್ ಅಂತ ಬರುತ್ತೆ. ಇಲ್ಲಾಂದರೆ ಯಾವುದೇ ಥರದ ಫಿನಿಶಿಂಗ್ ಲುಕ್ ಅನ್ನೋದು ಅದಕ್ಕೆ ಬರಲ್ಲ.
ಅದಕ್ಕೆ ನಾವು ಯಾವತ್ತೇ ಆಗಲಿ ಫಸ್ಟು ಆ ಸ್ಯಾರೀಲಿ ಯಾವ ಥರ ಬಾರ್ಡ್ರಲ್ಲಿ ಡಿಸೈನ್ ಬಂದಿದೆ, ಬ್ಲೌಸಲ್ಲಿ ಯಾವ ರೀತಿಯಾಗಿ ಡಿಸೈನ್ ಬಂದಿದೆ, ಇದಕ್ಕೆ ಯಾವ ರೀತಿಯಾಗಿ ನಾವು ಡಿಸೈನ್ನ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಫಸ್ಟು ನಾವು ಮೈಂಡಲ್ಲೇ ಥಿಂಕ್ ಮಾಡ್ಕೋಬೇಕು. ಯಾಕಂದರೆ ನಾವು ಕಸ್ಟಮರ್ನೇ ಎಲ್ಲ ಕೇಳೋಕ್ಕಾಗಲ್ಲ. ಯಾಕಂದರೆ ಕಸ್ಟಮರು ಯಾವುದೋ ಒಂದು ಇನ್ಸ್ಟಾಗ್ರಾಮೆಲ್ಲೋ ಫೇಸ್ಬುಕ್ಕೆಲ್ಲೋ ಯೂಟ್ಯೂಬೆಲ್ಲೋ ನೋಡಿಬಿಟ್ಟು ಒಂದು ಫೋಟೋನ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ತಂದುಬಿಡ್ತಾರೆ. ಆವಾಗ ತಂದ್ಬಿಟ್ಟು ಹೊಲ್ಕೊಡಿ ಹೊಲ್ಕೊಡಿ ಅಂತ ತಲೆ ತಿಂತಾ ಇರ್ತಾರೆ. ಆವಾಗ ನಾವು ಏನು ಮಾಡಬೇಕು ಅನ್ನೋದನ್ನ ನಾನು ಮುಂದೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಹೊಲ್ಕೊಡಿ ಹೊಲ್ಕೊಡಿ ಅಂತ ತಲೆ ತಿಂತಾ ಇರ್ತಾರೆ. ಆಮೇಲೆ ಅವ್ರು ಏನು ಮಾಡಿರ್ತಾರೆ ಗೊತ್ತಾ, ಸುಮ್ಮನೆ ಸ್ಯಾರಿನ ಮೇಲೆ ನೋಡು ಅಂದರೆ ಉಟ್ಕೊಂಡಾಗ ಹೆಂಗೆ ಕಾಣಿಸುತ್ತೆ ಅಂತ ನೋಡ್ಬಿಟ್ಟು ಒಬ್ಬರು ಸೆಲೆಕ್ಟ್ ಮಾಡಿ ತಂದುಬಿಡ್ತಾರೆ. ಇದೇ ಥರ ಆಯಿತು ನಂದು ಒಂದು ಕೇಸ್ ಕೇಳಿ ಬೇಕಾದ್ರೆ ನನಗೆ ಎಕ್ಸ್ಪೀರಿಯೆನ್ಸಲ್ಲಿ ಹೇಳ್ತೀನಿ ಏನಾಯಿತು ಅಂತ. ಅದು ಅವರು ಉಟ್ಕೊಳ್ಳೋಕೆ ಯಾವ ಕಲರ್ ಸೆಲೆಕ್ಟ್ ಕಾಣಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ತಂದುಬಿಟ್ರು. embroidery ಮಾಡಿ ಅಂತ ನನಗೆ ಹೇಳಿದ್ರು ಅವರು ಕಸ್ಟಮರು. embroidery ಮಾಡೋಕ್ಕೆ ನನಗೇನು ಗೊತ್ತು, ಅವಾಗ ಸ್ಟಾರ್ಟಿಂಗ್ ಅಲ್ವಾ, ನನಗೇನು ಗೊತ್ತಿರಲಿಲ್ಲ. ಅವರು ತೋರಿಸಿದ ನಾನೇನು ಮಾಡಿದೆ, ಡಿಸೈನ್ ತೋರಿಸ್ದೆ ನಾನು ಅವ್ರಿಗೆ, ಈ ಥರ ಇದೆ ಡಿಸೈನ್ಸ್ ಇದನ್ನ ಹಾಕೋತೀರ ಅಂತ. ಅದೇನಾಗಿತ್ತು ಅಂದರೆ ಡಬಲ್ ಕಲರ್ ಕಾಂಬಿನೇಷನ್ ಇತ್ತು ಅವ್ರು ಮಾಡಿರೋ ಇಮೇಜಲ್ಲಿ. ಸ್ಯಾರಿ ಬಂದು ಡಾರ್ಕ್ ಕಲರ್ ಇತ್ತು, ಬ್ಲೌಸ್ ಬಂದು ಲೈಟ್ ಕಲರ್ ಇತ್ತು. ಎರಡೂ ಬಂದು ಆಪೋಸಿಟ್ ಆಪೋಸಿಟ್ ಕಲರ್ ಇತ್ತು. ಅದು ಆಪೋಸಿಟ್ ಆಪೋಸಿಟ್ ಕಲರ್ ಇದ್ದಿದ್ದರಿಂದ ಏನಾಯ್ತಂದರೆ ಅದು ಗ್ರ್ಯಾಂಡ್ ಲುಕ್ ಕೊಡ್ತಾಯಿತ್ತು. ಅದು ಸಿಂಪಲಾಗಿದ್ರು ಡಿಸೈನ್ ಗ್ರ್ಯಾಂಡ್ ಲುಕ್ ಕೊಡ್ತಾಯಿತ್ತು. ಇದೇನಾಯಿತು ಅಂತಂದರೆ ಸ್ಯಾರಿನೂ ಡಿಮ್ ಇದೆ, ಬ್ಲೌಸು ಡಿಮ್ ಇದೆ, ಎರಡೂ ಡಿಮ್ ಇರೋದ್ರಿಂದ ನಾವು ಇವಾಗ ಶೈನಿಂಗ್ ಆಗಿರೋ ಥ್ರೆಡ್ ಏನಾರು ಹಾಕ್ತಂದರೆ ಜಾತ್ರೆ ಥರ ಹೈಲೈಟ್ ಆಗಿಬಿಡ್ತದೆ. ಆ ಥರನೂ ಮಾಡೋಕ್ಕಾಗಲ್ಲ. ಆವಾಗ ಏನು ಮಾಡಿದೆ, ಡಿಮ್ ಆಗಿರೋ ಕಲರೇ ಹಾಕಿ ಮಾಡಿದೆ. ಅವ್ರಿಗೆ ಸ್ವಲ್ಪ ನನಗೇನು ಇಷ್ಟನೇ ಆಗಲಿಲ್ಲ ಇದು ಬ್ಲೌಸು, ನನಗೇನು ಒಂಥರ ಹೆವಿ ಲುಕ್ಕೇ ಕಾಣಿಸ್ತಾ ಇಲ್ಲ ಅಂತ ಅವ್ರು ನಮ್ಗೆ ಹೇಳ್ತಾರೆ. ನಾವೇನು ಮಾಡೋಕ್ಕಾಗುತ್ತೆ ಹೇಳಿ ಅಲ್ವಾ? ಅವ್ರು ಸೆಲೆಕ್ಟ್ ಮಾಡೋ ಡಿಸೈನು ಮತ್ತು ಕೆಲವೊಂದು ಏನಾಗ್ಬಿಡುತ್ತೆ ಗೊತ್ತಾ, ಅವರು ಕಸ್ಟಮರ್ ಕೊಡೋದು ಅದು ಇರುತ್ತಲ್ಲ ಬ್ಲೌಸ್ ಡಿಸೈನು, ಅದು ಏನಾಗುತ್ತೆ ಹೆವಿ ಶೈನಿಂಗ್ ಲುಕ್ ಇರುತ್ತೆ. ಅದು ಹೆವಿ ಶೈನಿಂಗ್ ಲುಕ್ ಇರೋ ಡಿಸೈನ ನೀವು ತೋರಿಸಾಗ ಅವ್ರಿಗೆ ಫೋಟೋದಲ್ಲಿ ಅಟ್ರಾಕ್ಷನ್ ಆಗಿಬಿಟ್ಟು ಇದೇ ಥರ ಡಿಸೈನ ಮಾಡಿಕೊಡಿ ಅಂತ ನಿಮಗೆ ಕೇಳ್ತಾರೆ. ಆವಾಗ ನಾವು ಏನು ಮಾಡ್ತೀವಿ, ಒಪ್ಕೊಬಿಡ್ತೀವಿ. ನಾವು ಮಾಡಿದಾಗ ಆ ಥರ ಶೈನಿಂಗ್ ಬರಲಿಲ್ಲ, ನಾವು ಮಾಡಿದಾಗ ಆ ಥರ ಲುಕ್ ಬರಲಿಲ್ಲ ಅಂದರೆ ಬಂದು ತಲೆ ತಿಂತಾರೆ ಅಂದರೆ ಯಾಕೆ ಹೇಳ್ತೀರಾ? ಯಪ್ಪ, ಈ ಟೈಲರ್ಗಳು ಸವಾಸನೇ ಸಾಕು, ಟೈಲರೇ ಆಗೋದೇ ಬೇಡ, ಈ ಕಸ್ಟಮರ್ ಸವಾಸನೇ ಸಾಕು, ಯಪ್ಪ ಯಾಕಪ್ಪ ಬೇಕು ಇದು ಅಂತ ಅನ್ಸ್ಬಿಡುತ್ತೆ. ಯಾಕಂದರೆ ನನ್ನ ಅನುಭವದಲ್ಲಿ ನನ್ಗೆ ಏನಾಯ್ತು ಅಂತಂದರೆ, ನಮಗೆ ಇದು ಒಬ್ಬರು ಕಸ್ಟಮರು ತುಂಬ ತಲೆ ತಿಂತಾಯಿದ್ರು. ಅವರು ಟೈಲರೇ ಅಂತೆ, ಹಂಗೆ ಮಾಡಿ ಹಿಂಗೆ ಮಾಡಿ, ಹಂಗೆ ವರ್ಕ್ ಹಾಕಿ ಹಿಂಗೆ ವರ್ಕ್ ಹಾಕಿ, ಆ ಥರ ಮಾಡಿ ಈ ಥರ ಮಾಡಿ ಅಂತ ತಲೆ ತಿಂದರು ತಿಂದರು ತಿಂದರು. ಅವರು ಏನೇನು ತಲೆ ತಿಂದಿದ್ರೋ ಅದೇ ಕರೆಕ್ಟಾಗಿ ಬರಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಯಾಕಂತಂದರೆ ಅವರು ಜಾಸ್ತಿ ತಲೆ ತಿಂತಾಯಿದ್ರೆ ನಮಗೆ ಅವ್ರು ಹೇಳ್ತಾ ಇರೋದು ಕೇಳ್ತಾಯಿದ್ರೆ ನಾವು ಮಾಡೋದ್ರಲ್ಲಿ ಏನಾದರೂ ತಪ್ಪು ಕಂಡು ಹಿಡಿತಾರೇನೋ, ನಾವು ಈ ಥರ ಮಾಡಬಾರ್ದು ಆ ಥರ ಮಾಡಬಾರ್ದು ಅಂತ ನಾವು ಏನೋ ಚೇಂಜಸ್ ಮಾಡೋಕೆ ಹೋಗ್ತೀವಿ, ಅದು ಏನೋ ಒಂದು ತೊಂದರೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ, ನಿಮ್ಮ ಇಚ್ಛೆಲಿ ಅವ್ರು ಏನಾದರೂ ತಲೆ ತಿಂತಾ ಇರಲಿ, ನಿಮ್ಮ ಇಚ್ಛೆಲಿ ನೀವು ಮಾಡಿ, ಅದು ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಅವರು ಸುಮ್ಮನೆ ಒಂದು ಇಮ್ಯಾಜಿನೇಷನಲ್ಲಿ ಏನೋ ಒಂದು ದೊಡ್ಡ ಎಕ್ಸ್ಪೀರಿಯೆನ್ಸ್ ಇರೋ ಥರ ನಮ್ಗೆ ತಲೆ ತಿಂತಾ ಇರ್ತಾರೆ. ಬಟ್ ಅದೇ ಕೆಲವು ಕಸ್ಟಮರ್ ಆ ಥರ ಇರಲ್ಲ, ಅವ್ರು ಸೆಲೆಕ್ಟ್ ಮಾಡೋ ಡಿಸೈನ್ಸು ತುಂಬ ಟ್ರೆಂಡಿಯಾಗಿರುತ್ತೆ. ಮತ್ತು ಅದೇ ಡಿಸೈನ್ಸು ರಿಮೇಕಾಗಿ ಓಡ್ತಾ ಇರುತ್ತೆ. ನಾವು ನೆಕ್ಸ್ಟು ಯಾರಾದರೂ ಕಸ್ಟಮರ್ ಬಂದಾಗ ಈ ಥರ ಸ್ಟಿಚ್ ಮಾಡಿದೆ ನೋಡಿ ಅಂತಂದರೆ ಅದು ರಿಮೇಕಾಗಿ ಓಡ್ತಾ ಇರುತ್ತೆ. ಯಾಕಂದರೆ ನಮ್ಮದು ಅದೇ ಥರ ಓಡಿದೆ ಕೂಡ, ಅದಕ್ಕೆ ಹೇಳ್ತಾ ಇರೋದು. ನೀವು ಅಷ್ಟೇ ಅದೇ ಥರನೇ ಮಾಡಬೇಕು. ನಾನು ಹೇಳೋ ಕೊಡೋ ಥರನೇ ನೀವು ಮಾಡಿದ್ರಿ ಅಂತಂದರೆ ನಿಜವಾಗ್ಲೂ ನೀವು ಸಕ್ಸಸ್ ಆಗಬಲ್ರಿ. ಕಸ್ಟಮರ್ ಅವ್ರ ಮಾತಿಂದ ನಾವು ಏನೋ ಒಂದು ತ ತ ಕೊನೆ ಆಗ್ಬೋದು, ಅವ್ರು ಹೇಳೋ ಮಂತ ಚುಚ್ಚು ಮಾತುಗಳನ್ನ ಕೇಳದೆ ಕೊನೆ ಆಗ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಸ್ಟಮರ್ಗೆ ಏನು ಗೊತ್ತಿರಲ್ಲ, ಸುಮ್ಮನೆ ನಮಗೆ ಬಾಬ್ರಿ ಮಾಡ್ತಾ ಇರ್ತಾನೆ, ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತಾ ಇರ್ತಾರೆ. ಆವಾಗ ನಾವು ಏನು ಮಾಡೋಕ್ಕಾಗತ್ತೆ ಹೇಳಿ ಅಲ್ವಾ? ಆವಾಗ ನಾವು ಯಾವ ಥರ ಮಾತಾಡಬೇಕು, ನೈಸಲ್ಲಿ ಅವ್ರಿಗೆ ಯಾವ ಥರ ಮಾತಾಡಿ ನಾವು ಕಳಿಸ್ಬೇಕು, ಆ ರೀತಿಯಾಗಿ ಮಾತಾಡಬೇಕು. ರಫಾಗಂತೂ ಮಾತಾಡೋಕೆ ಹೋಗಬೇಡಿ, ಯಾಕಂದರೆ ಕಸ್ಟಮರ್ಗೆ ನಾವು ರಫಾಗಿ ಮಾತಾಡಿದ್ರೆ ಮತ್ತೆ ಇನ್ನೊಂದ್ಸಲ ನಮ್ಮ ಹತ್ರ ಕಸ್ಟಮರ್ ಬರಲ್ಲ. ಯಾಕೆಂದರೆ ಹೆಜ್ಜೆ ಹೆಜ್ಜೆಗೂ ಇವಾಗ ಟೈಲರ್ಸ್ ಇದ್ದಾರೆ, ಹೆಜ್ಜೆ ಹೆಜ್ಜೆಗೂ ಇವಾಗ ಟೈಲರ್ಸ್ ಇದ್ದಾರೆ. ಅವರು ಟೈಲರ್ಸು ಅವರು ಬೇರೆ ಟೈಲರ್ಸ್ ಹತ್ರ ಹೋಗ್ತಾರೆ. ಅವ್ರಿಗೆ ಒಂದು ಸರಿ ಪ್ರಾಬ್ಲಮ್ ಅಂತಂದರೆ ಮತ್ತೆ ಅವ್ರು ಹೇಳ್ತಾರೆ. ಆಮೇಲೆ ಏನು ಗೊತ್ತಾ, ಇವಾಗ ಬೇಸಿಕ್ ಆಗಿರೋ ಟೈಲರ್ಸ್ ಯಾರೂ ಇರಲ್ಲ, ಯಾಕಂದರೆ ಎಕ್ಸ್ಪರ್ಟ್ ಆಗಿರೋರೇ ಇರ್ತಾರೆ ಜಾಸ್ತಿ. ಆ ಥರ ಸಿಚುವೇಶನ್ ಎಲ್ಲ ಇದ್ದಾಗ ನಮಗೆ ತುಂಬ ಡಿಫಿಕಲ್ಟ್ ಆಗಿಬಿಡುತ್ತೆ. ನಾವು ಬಿಸ್ನೆಸ್ ಅನ್ನೋದನ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ತುಂಬ ಡಿಫಿಕಲ್ಟ್ ಆಗುತ್ತೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ನಾನು ಫ್ಲವರ್ನೆಲ್ಲ ಡ್ರಾ ಮಾಡಿದೆ ನೋಡಿ. ಅದು ಬ್ಲೌಸ್ಗೂ ಮತ್ತು ನಾನು ಮಾಡಿರೋ ಫ್ಲವರ್ಗೂ ಎಷ್ಟು ಶೈನಿಂಗಾಗಿ ಬರ್ತಾಯಿದೆ ಆ ಫ್ಲವರು. ನಾನು ಮಾಡಿರೋ ಫ್ಲವರು ಶೈನಿಂಗಾಗಿ ಕಾಣಿಸ್ತಾ ಇದೆ ಅಂತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹೌದು ಮ್ಯಾಮ್ ನಿಜ, ನೀವು ಮಾಡಿರೋ ಫ್ಲವರು ಶೈನಿಂಗಾಗಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಆವಾಗ ನಾನು ಅನ್ಕೋತೀನಿ, ಓ ಪರವಾಗಿಲ್ಲ, ನಾನು ಮಾಡಿರೋ ಡಿಸೈನ್ಸು ನಾನು ಹೇಳಿರೋ ಥರನೇ ಕಾಣಿಸ್ತಾ ಇದೆ ಅಂತ ನನಗೂ ಅನಿಸುತ್ತೆ. ಇಲ್ಲಾಂದರೆ ನೀವು ನಾನು ಮಾಡಿರೋ ಡಿಸೈನ್ ಹೇಗಿದೆ ಅಂತ ನನಗೆ ಓಕೆ ಅಂದರೆ ಅಲ್ಲ, ನಾನು ಮಾಡಿರೋ ಡಿಸೈನು ನೋಡಿ ಕೆಲವೊಬ್ರು ಇಷ್ಟಪಡಬೇಕು. ಯಾಕಂದರೆ ನಾವು ಅದನ್ನು ಯಾವ ಥರ ಸ್ಟಿಚ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಗೆ ಯಾವುದೇ ಥರ ಹೊಲಿದ್ರೂ ನಮ್ಗೆ ಇಷ್ಟ ಆಗುತ್ತೆ, ಆದರೆ ಬಟ್ ಅದನ್ನ ನೋಡೋಕೆ ಇಷ್ಟ ಆಗಬೇಕಲ್ವಾ, ಅದಕ್ಕೆ ಹೇಳ್ತಾ ಇರೋದು. ನೋಡಿ ತುಂಬ ಚೆನ್ನಾಗಿ ಬಂತಿದು, ನನಗೂ ಚ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು ಅಂತ. ಫೋನ್ ಈ ರೀತಿಯಾಗಿ ರೊಟೇಟ್ ಆಗಿಬಿಟ್ಟಿದೆ ಇದು, ನಾನಪ್ಪ ನೋಡ್ಕೊಳ್ಳಿಲ್ಲ, ಹಿಂಗೆ ಸ್ಟ್ರೈಟಾಗಿ ಬಂದ್ಬಿಟ್ಟಿದೆ. ಯಾಕಂದರೆ ಟೆನ್ಷನಲ್ಲಿ ಅವ್ರದ್ದು ಇವತ್ತು ನಾಳೆ ಬೆಳಿಗ್ಗೆನೇ ಇತ್ತು ಅದು ನಾಮಕರಣ. ಅವರು ಇವತ್ತು ಸಾಯಂಕಾಲದೊಳಗಡೆ ನಮಗೆ ಬ್ಲೌಸ್ ಬೇಕು ಅಂತ ಕೇಳಿದರು. ಸಾಯಂಕಾಲದೊಳಗಡೆನೇ ಬ್ಲೌಸು ಏನಪ್ಪ ಕೊಡಬೇಕಾಗಿತ್ತು. ಅಷ್ಟರಲ್ಲಿ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ. ಒಂದು ನಾಲ್ಕು ಗಂಟೆ ಹೊತ್ತಿಗೆ ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಐದು ಗಂಟೆ ಮೇಲೆ ಈ ಥರ ವರ್ಕ್ ಆಗ್ತಾಯಿದೆ. ಅದಕ್ಕೆ ನಾನು ಆ ಥರ ಮಧ್ಯ ಆ ಥರ ಗೊತ್ತಾಗದೆ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಬಟ್ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ ದಯವಿಟ್ಟು. ಬಟ್ ನಾನು ಯಾವ ರೀತಿಯಾಗಿದೆ ಡಿಸೈನ್ ಅನ್ನೋದನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕೋದನ್ನ ಮರಿಬೇಡಿ. ಯಾಕಂದರೆ ಕಮೆಂಟ್ಸಲ್ಲಿ ನೀವು ಏನು ಹೇಳ್ತೀರೋ ಅದು ನಮಗೆ ಒಳ್ಳೆಯದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೀವು ಕಮೆಂಟ್ಸಲ್ಲಿ ಹಾಕೋದು ನಾವು ಕರೆಕ್ಟ್ ಇದ್ದರೆ ಕರೆಕ್ಟ್ ಅಂತ ಹೇಳಿರ್ತೀರ, ನೀವು ತಪ್ಪಿದರೆ ತಪ್ಪು ಅಂತ ಹೇಳಿರ್ತೀರ. ಏನು ತಪ್ಪಿದೆಯೋ ಅದನ್ನು ನೆಕ್ಸ್ಟ್ ಟೈಮ್ ಚೇಂಜ್ ಮಾಡ್ಕೊಳ್ತೀನಿ. ಏನು ಕರೆಕ್ಷನಾಗಿ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂತ ಹೇಳ್ತೀರೋ ಅದನ್ನೇ ನಾನು ಮೂವ್ ಮಾಡ್ತಾ ಹೋಗ್ತೀನಿ. ಯಾಕಂತಂದರೆ ಕೆಲವೊಬ್ಬರು ಟೇಸ್ಟಲ್ಲಿ ತುಂಬ ಚೆನ್ನಾಗಿರ್ತಾರೆ, ಕೆಲವೊಬ್ಬರು ಟೇಸ್ಟಲ್ಲಿ ತುಂಬ ಚೆನ್ನಾಗಿರಲ್ಲ. ಆ ಥರ ಎಲ್ಲ ಇದ್ದಾಗ ನಾವು ಇವಾಗ ನಾವು ಮಾಡೋ ಡಿಸೈನ್ಸು ಜನಗಳ ಕಸ್ಟಮರ್ಗೆ ಒಪ್ಪಿಸಬೇಕಾಗತ್ತೆ. ಅಂಥ ಸಿಚುವೇಶನ್ ಇದ್ದಾಗ ನಾವು ಮುಂದೆ ಯಾವ ರೀತಿಯಾಗಿ ಫೇಸ್ ಮಾಡಬೇಕು ಅನ್ನೋದನ್ನ ಕಲಿಬೇಕು. ಓಕೆನಾ? ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದು ಡಿಸೈನ್ ಇದು ಡಿಸೈನ್ ಕ್ಲಾಸ್ಗೆ ಹೋಗುತ್ತೆ ಅಡ್ವಾನ್ಸ್ ಲೆವೆಲ್ಗೆ. ಈ ವಿಡಿಯೋನ ಡಿಸೈನ್ ಕ್ಲಾಸಲ್ಲಿರುತ್ತೆ ನೋಡಿ ಪ್ಲೇಲಿಸ್ಟಲ್ಲಿ. ಮತ್ತು ನಿಮ್ಗೆ ಯಾವುದೇ ಥರದ ಬೇಸಿಕ್ embroidery ಕಲಿಬೇಕು ಅಂತಂದರೆ ಲಿಂಕು ಕೆಳಗಡೆ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಲಿಂಕ್ನ. ಆ ಲಿಂಕ್ ಓಪನ್ ಮಾಡಿ ನೋಡಿ ನೀವು ಕಲಿಬೇಕು. ಮತ್ತು ನಮ್ಮ ವಾಟ್ಸಪ್ ನಂಬರ್ಗೆ ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ಅಪ್ಲೋಡ್ ಮಾಡಿದ್ರೆ ನೀವು ಯಾವ ರೀತಿ ಮಾಡಿದ್ದೀರಿ ಅಂತ ತಿಳಿಸ್ಕೊಡ್ತೀನಿ. ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವ್ರಿಗೆ ಧನ್ಯವಾದಗಳು. ಮತ್ತು ನಮ್ಮ ಚಾನಲ್ನ ಇದೇ ಥರ ಬೇರೆಯವ್ರಿಗೆಲ್ಲ ಶೇರ್ ಮಾಡಿ, ಅವರು ಫ್ರೀಯಾಗಿ embroidery ನ ಕಲೀಲಿ ಮತ್ತು ಅವರು ಇಂಪ್ರೂವ್ ಆಗಲಿ. ನೀವು ಒಬ್ಬರೇ ಕಲಿಬೇಕು ಅನ್ನೋ ಸ್ವಾರ್ಥ ಬುದ್ಧಿನ ಬಿಟ್ಟು ನಾವು ಯಾವ ರೀತಿಯಾಗಿ ಈಗ ಓಪನಾಗಿ ಹೇಳ್ಕೊಡ್ತಾ ಇದೀವೋ ಅದೇ ರೀತಿ ನೀವು ಬೇರೆಯವ್ರಿಗೆ ಓಪನಾಗಿ ಹೇಳ್ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much all of you. Bye bye. Love you all of you. Bye bye. Final look ಈ ಥರ ಬಂದಿದೆ ನೋಡಿ.